ಕಡೆಯಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಮೃತ ಅಂಜಲಿ ಸಹೋದರಿ ಆಸ್ಪತ್ರೆಯಿಂದ ಬಿಡುಗಡೆ ಆಗಿದ್ದಾರೆ ಎನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಯಶೋಧ ದಾಖಲಾಗಿದ್ರು. ಪಿನಾಯಿಲ್ ಸೇವಿಸಿ ಆತ್ಮಹತ್ಯೆಗೆ ಇವರು ಯತ್ನಿಸಿದ್ರು. ಸಹೋದರಿ ಅಂಜಲಿ ಕೊಲೆಯಿಂದ ಯಶೋಧ ಸಿಕ್ಕಾಪಟ್ಟೆ ನೊಂದಿದ್ರು. ತನ್ನ ಅಕ್ಕನಿಗೆ ನ್ಯಾಯ ಕೊಡಿಸ್ಬೇಕು, ನನ್ನ ಸಹೋದರಿಗೆ ನ್ಯಾಯ ಸಿಗಬೇಕು ಎನ್ನುವುದಾಗಿ ಅವ್ರು ಕೇಳ್ಕೊಳ್ತಾ ಇದ್ರು. ನನ್ನ ಅಕ್ಕ ಮನೆಯಲ್ಲಿ ಹೆಣವಾಗಿ ಬಿದ್ದಂಥ ಸಂದರ್ಭದಲ್ಲಿ ಆಕೆಯನ್ನು ಎತ್ಕೊಂಡು ಹೋಗೋಕೆ ಒಂದು ಆ್ಯಂಬ್ಯುಲೆನ್ಸ್ ಬರಲಿಲ್ಲ, ಯಾವುದೋ ಟಾಟಾ ಏಸ್ ವಾಹನದಲ್ಲಿ ತಗೊಂಡೋದ್ರು ಅಂತೇಳಿ ಕಣ್ಣೀರು ಹಾಕ್ತಾ ಇದ್ರು. ಆದರೆ ಕೊಲೆ ಮಾಡಿದಂಥ ಆರೋಪಿಗೆ ಚಿಕಿತ್ಸೆ ಸಿಗ್ತಾ ಇದೆ, ಆತನಿಗೆ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಎನ್ನುವಂಥದ್ದಾಗಿ ಯಶೋಧ ಕಣ್ಣೀರು ಹಾಕಿದ್ರು. ಎಸ್ ಕಲ್ಮೇಶ್, ಮಾಹಿತಿಯನ್ನು ಕೊಡ್ತಾ ಇದ್ರಿ. ಸದ್ಯ ಯಶೋಧ ಆಸ್ಪತ್ರೆಯಿಂದ ಬಿಡುಗಡೆ ಆಗಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹೇಗಿದೆ ಅವರ ಆರೋಗ್ಯ ಪರಿಸ್ಥಿತಿ?
ಸಂಪತ್, ಅಂಜಲಿ ಸಹೋದರಿ ಯಶೋಧ ಈಗಾಗಲೇ ಬಿಡುಗಡೆಗೊಂಡಿದ್ದಾರೆ. ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದು, ಇನ್ನೂ ಒಂದ್ ಕಡೆ ತಮ್ಮ ಕುಟುಂಬಕ್ಕೆ ನ್ಯಾಯ ಸಿಗಲಿಲ್ಲ ಮತ್ತು ತನ್ನ ಅಕ್ಕ ಸತ್ತಾಗ ಸೌಜನ್ಯಕ್ಕಾದ್ರೂ ಒಂದು ಗೌರವವಾಗಿ ಆತಳ ಹೆಣವನ್ನ ಆತಳನ್ನ ಆಸ್ಪತ್ರೆಗೆ ಸಾಗಿಸಲಿಲ್ಲ. ಜೊತೆಗೆ ಇಷ್ಟು ದಿನಗಳಾಯ್ತು ನನ್ನ ಅಕ್ಕ ಸತ್ತು ಸಹ ಸರ್ಕಾರ ಸ್ಪಂದನೆ ಆಗ್ತಿಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರು ಸಹ ಸರಿಯಾಗಿ ಬರಲಿಲ್ಲ. ಈ ಹಿನ್ನೆಲೆಯಲ್ಲಿ ಕೊನೆಗೆ ಎಲ್ಲೋ ಕಾಟಕರಕ್ಕೆ ಬಂದು ಹೋಗಿದ್ದಾರೆ ಮತ್ತು ನಮ್ಮ ಅಕ್ಕನಿಗೆ ನ್ಯಾಯ ಸಿಗಬೇಕು ಕೊಲೆಗೆ, ಜೊತೆಗೆ ನಮಗೆ ಸರಿಯಾದ ಸೂಕ್ತ ಪರಿಹಾರ ಸಿಗಬೇಕು ಅಂತೇಳಿ ಅವಳು ಏನು ಅಸಮಾಧಾನಗೊಂಡು ಫಿನಾಲ್ ಸೇವಿಸಿದ್ರು. ಈಗ ಅವಳು ಗುಣಮುಖಳಾಗಿದ್ದಾಳೆ, ಸಂಪೂರ್ಣವಾಗಿ ಗುಣಮುಖ. ಇವತ್ತು ಈಗ ವೀರಾಪುರ ಓಣಿಲಿರ್ತಕ್ಕಂಥ ಅವಳ ನಿವಾಸಕ್ಕೆ ತೆರಳಿದ್ದಾಳೆ. ಈಗ ಸಂಪೂರ್ಣವಾಗಿ ಗುಣಮುಖಳಾಗಿದ್ದಾಳೆ. ಸಂಪತ್.
Thank you Kalmesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ವಿಜುವಲ್ ಹೊಂಟಾವಲ್ಲ ಸಿಕ್ಕೋ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.